ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಗ್ರಾಮ ಲೆಕ್ಕಿಗ villageaccountant ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋ ಸರಣಿ ಮಾಡ್ತಾ ಇದೀವಿ. ಸೊ ರೆವೆನ್ಯೂ ಲಾ, ಕಂದಾಯ ನಿಯಮಗಳು ವೆರಿ ಇಂಪಾರ್ಟೆಂಟ್ ಈ ಎಕ್ಸಾಮ್ನ ಸಿಲೆಬಸ್ಗೆ. ಈ ಒಂದು ವಿಡಿಯೋ ಸರಣಿಗಳಲ್ಲಿ ಇದು ನಾಲ್ಕನೇ ವಿಡಿಯೋ. ಪ್ರೀವಿಯಸ್ ವಿಡಿಯೋಸ್ ತುಂಬಾ ಇಂಪಾರ್ಟೆಂಟು, ನೋಡಿಲ್ಲ ದಯವಿಟ್ಟು ನೋಡಿ. ಅದರ ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ನಾನು ಅದಕ್ಕೆ ಪ್ಲೇ ಲಿಸ್ಟೇ ಮಾಡಿದೀವಿ ಹೊಸದಾಗಿ. ಓಕೆ, ವಿಲೇಜ್ ಅಕೌಂಟೆಂಟ್ಗೆ ಆ ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೇನೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ ಕೆಳಗಡೆ, ಚೆಕ್ಔಟ್ ಮಾಡಿ. ಅಥವಾ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಲಿಂಕ್ ಶೇರ್ ಮಾಡ್ತೀವಿ. ಆ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಅಂಡ್ ತುಂಬಾ ಜನ ಪಿ ಡಿ ಎಫ್ ಕೇಳ್ತಾರೆ, ಸರ್ ಪಿ ಡಿ ಎಫ್ ಒಂದ್ಸಲ ಎಲ್ಲ ಕಂಪ್ಲೀಟ್ ಆದ್ಮೇಲೆ ವಿಡಿಯೋ ಲಾಸ್ಟ್ ಅಲ್ಲಿ ಫೈನಲ್ ಅಲ್ಲಿ ಪಿ ಡಿ ಎಫ್ ನ ಬಗ್ಗೆ ಸಿಗುತ್ತೆ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೇನೆ. ಓಕೆ, ಸೊ ಎಲ್ಲ ಕಂಪ್ಲೀಟ್ ಆಗಿ ಸರಣಿ ಬೇಗ ಮುಗಿಸಿ ಅದರ ಕಂಪ್ಲೀಟ್ ಸರಣಿಯ ಒಂದು ಪಿ ಡಿ ಎಫ್ ನ ಮಾಡೋಣ. ಫೈನ್. ಸೊ ಬನ್ನಿ, ಹಾಗಾದ್ರೆ ನಾವು ಈಗ ಯಾವ ಎಷ್ಟನೇ ಚಾಪ್ಟರ್ ಹೋಗ್ತಾ ಇದೀವಿ ಅಂದ್ರೆ ಹದಿನೈದು ಚಾಪ್ಟರ್ ಇದೆ ಗೊತ್ತಿದೆ, ಆರನೇ ಚಾಪ್ಟರ್ ರೆವೆನ್ಯೂ ಅಧಿಕಾರ ವ್ಯಾಪ್ತಿ. ಓಕೆ, ಸೊ ಏನಿದೆ ಇದು ಅಧಿಕಾರ ವ್ಯಾಪ್ತಿ ಅಂದ್ರೆ ಏನರ್ಥ? ರೆವೆನ್ಯೂ ನ್ಯಾಯಾಲಯ ಅಂತ ನಾವೇನ್ ಕರಿತೀವಿ, ರೆವೆನ್ಯೂ ಅಧಿಕಾರಿಗಳು, ಆಫೀಸರ್ಸ್. ಎಲ್ಲಿ ಸರ್? ತಹಶೀಲ್ದಾರ್ ಕಿಂತ ಕಡಿಮೆ ಇಲ್ಲದ ಅಧಿಕಾರಿಗಳನ್ನ ರೆವೆನ್ಯೂ ಆಫೀಸರ್ಸ್ ಅಂತ ನಾವು ಕರಿತಿದ್ವಿ, ನ್ಯಾಯಾಲಯ ಅಂತ ಕರಿತಿದ್ವಿ. ಅವರು ತೀರ್ಮಾನ ಕೊಡೋದು ಯಾವ್ದ್ರ ಬೇಸಿಸ್ ಮೇಲೆ ಅಂದ್ರೆ ಯಾವ ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ. ಸಿವಿಲ್ ನ್ಯಾಯಗಳು, ಸಿವಿಲ್ ಅಂದ್ರೆ ಫಾರ್ ಎಕ್ಸಾಂಪಲ್ ಮೆಜಿಸ್ಟ್ರೇಟ್ ಕೋರ್ಟ್ ಇದೆ ಅಲ್ವಾ? ಮೆಜಿಸ್ಟ್ರೇಟ್ ಕೋರ್ಟ್ ಗೊತ್ತಲ್ಲ ನಿಮಗೆ. ಸೊ ಮೆಜಿಸ್ಟ್ರೇಟ್ ಕೋರ್ಟ್ಗೆ ಸಿವಿಲ್ ಸಿವಿಲ್ ಪ್ರಕರಣಗಳು ಅಂದ್ರೆ ನಮ್ಮ ಭೂಮಿಗೆ ಸಂಬಂಧಪಟ್ಟ ಕಂದಾಯ ಪ್ರಕರಣಗಳು, ಸಿವಿಲ್ ಲಾಸ್ ಅಂತ ಕರಿತೀವಿ. ಈ ಮೆಜಿಸ್ಟ್ರೇಟ್ ಕೋರ್ಟ್ಗಳಿಗೂ ರೆವೆನ್ಯೂ ಕೋರ್ಟ್ಗಳಿಗೂ ಯಾವುದಕ್ಕೆ ತಗೊಳುತ್ತೆ ಅಂತ ಅರ್ಥ, ಅಧಿಕಾರ ವ್ಯಾಪ್ತಿ ಏನು, ಇವರು ಯಾವ ಕೇಸ್ ನಡೆಸ್ತಾರೆ, ಈ ಸಿವಿಲ್ ನ್ಯಾಯಾಲಯ ಯಾವಾಗ ಬರಲ್ಲ, ಯಾವಾಗ ಬರುತ್ತೆ, ಯಾವ ಕೇಸ್ಗಳು ನಾವು ಡೈರೆಕ್ಟ್ ಆಗಿ ಸಿವಿಲ್ ನ್ಯಾಯಾಲಯಗಳಿಗೆ ಹಾಕ್ಬೋದು. ಸೊ ಇದ್ರ ಬಗ್ಗೆ ದಾವೆಗಳು, ದಾವೆ, ಪ್ರತಿದಾವೆ, ಸೂಟ್ಸ್ ಅಂತ ಕರಿತೀವಿ. ದಾವೆಗಳು ಅಂದ್ರೆ ಅದನ್ನ ಹಾಕಕ್ಕೆ ಸಿವಿಲ್ ಕಂದಾಯದ ಸಂಬಂಧಪಟ್ಟಂತೆ, ಲ್ಯಾಂಡ್ಗೆ ಸಂಬಂಧಪಟ್ಟಂತೆ ನಾವೇನು ಕೊಡ್ತೀವಿ ಮನವಿ, ಅದನ್ನ ಪ್ಲೈಂಟ್ ಅಂತ ಕರಿತೀವಿ. ಓಕೆ, ಪ್ಲೈಂಟಿಫ್ ಅಂತ ಕರಿತೀವಿ. ಯಾರು? ವಾದಿಗಳನ್ನ. ಡಿಫೆಂಡೆಂಟ್, ರೆಸ್ಪಾಂಡೆಂಟ್ ಅಥವಾ ಡಿಫೆಂಡೆಂಟ್ ಅವ್ರನ್ನ ನಾವು ಏನಂತ ಕರಿತೀವಿ? ಪ್ರತಿವಾದಿಗಳು ಅಂತ ಕರಿತೀವಿ. ಇವೆಲ್ಲ ನಿಮ್ಗೆ ಗೊತ್ತಿರ್ಬೇಕು. ಇದೆಲ್ಲ ನಾನು ಮಾಡ್ತೀನಿ, ಮುಂದೆ ಮಾಡ್ತೀನಿ, ನಾನು ಹೇಳ್ತಾ ಹೋಗ್ತೀನಿ. ಈ ಕೋರ್ಟ್ ಟರ್ಮ್ಗಳಲ್ಲಿ ಯಾರ್ಯಾರನ್ನ ಏನಂತ ಕರೀತಾರೆ ನೋಡಿ. ಆ ಈಗ ನಾರ್ಮಲ್ ಕೇಸ್ಗಳಿರುತ್ತೆ ಬೇರೆ ಬೇರೆ.
ಸೆಷನ್ ಕೋರ್ಟ್ಗಳೆಲ್ಲ ಹಾಕ್ತಾರೆ, ಅಲ್ಲಿ ನಾವು ಪೆಟಿಷನ್ ಅಂತ ಕರಿತೀವಿ. ಸೆಷನ್ ಕೋರ್ಟ್, ಹೈಕೋರ್ಟ್ ಅಲ್ಲ ಪಿಟಿಷನ್. ಪಿಟಿಷನ್ ಹಾಕರ್ ಪಿಟಿಷನರ್ ಅಂತ ಕರಿತೀವಿ. ಯಾರು ವಿರುದ್ಧ ಹಾಕಿರ್ತಾರೆ ಅವ್ರನ್ನ ರೆಸ್ಪಾಂಡೆಂಟ್ ಅಂತ ಕರಿತೀವಿ. ಸೊ ಅದೇ ಸಿವಿಲ್ ಕೇಸ್ಗಳಲ್ಲಿ ಹಾಗಲ್ಲ. ಕ್ಲೈಂಟ್, ನಾವೇನು ಪಿಟಿಷನರ್ ಕ್ಲೈಂಟ್ ಅಂತೀವಿ. ಯಾರು ಹಾಕ್ತಾರೆ ಪ್ಲೈಂಟಿಫ್ ಅಂತ ಕರಿತೀವಿ. ಡಿಫೆಂಡೆಂಟ್ ಅಂತ ಕರಿತೀವಿ. ಯಾರು ವಿರುದ್ಧ ಹಾಕ್ತೀವಿ ಪ್ರತಿವಾದಿಗಳು ಅವ್ರನ್ನ ಡಿಪೆಂಡೆಂಟ್ ಅಂತ ಕರಿತೀವಿ. ಇವೆಲ್ಲ ಚೆನ್ನಾಗಿದೆ, ನೋಡೋಣ ಬನ್ನಿ. ಪರಿಭಾಷೆಗಳು ಅರವತ್ತನೇ ಪ್ರಕರಣ ವೆರಿ ಇಂಪಾರ್ಟೆಂಟ್. ಮತ್ತೆ ಇದರ ನೆಕ್ಸ್ಟ್ ಚಾಪ್ಟರ್ ಬರುತ್ತೆ, ಎಂಟನೇ ಆ ಏಳನೇ ಚಾಪ್ಟರ್ ಭೂಮಿ ಮತ್ತು ಭೂಕಂದಾಯ, ವೆರಿ ಇಂಪಾರ್ಟೆಂಟ್. ಭೂಮಿ ಬಗ್ಗೆ ನಿಮ್ಗೆ ಅರವತ್ತೇಳರಿಂದ ಎಂಬತ್ತೊಂಬತ್ತರ ತನಕ ಪ್ರಕರಣಗಳಿವೆ. ಓಕೆ, ಇದ್ರಲ್ಲಿ ಪ್ರಮುಖವಾಗಿ ಅರವತ್ತೇಳು ಅರವತ್ತೆಂಟು ಡಿಸ್ಕಸ್ ಮಾಡೋಣ. ಇವೆಲ್ಲ ನಾನು ಈಗ ಡಿಸ್ಕಸ್ ಮಾಡ್ತೀನಿ, ಬನ್ನಿ. ಫಸ್ಟ್ ರೆವೆನ್ಯೂ ಅಧಿಕಾರ ವ್ಯಾಪ್ತಿ, ಅದರ ಅರವತ್ತನೇ ಪ್ರಕರಣ ಪರಿಭಾಷೆಗಳು, ಡೆಫಿನಿಷನ್ಸ್, ವ್ಯಾಖ್ಯಾನ ಅಂತ ಕರಿತೀವಿ. ಇದ್ರಲ್ಲಿ ಹೇಳುತ್ತೆ ಭೂಮಿ ಅಂದ್ರೆ ನೋಡಿ, ಇಂಥದ್ ಕೇಳ್ತೇನೆ, what is land? Land ಅಂದ ತಕ್ಷಣ ಒಂದು ಭೂಮಿ. ಕೊಳ ಭೂಮಿ ಅಲ್ವಾ, ನೀರಿರೋದ್ ಭೂಮಿ ಅಲ್ವಾ, ಓಕೆ, ಫೆರಿ, ಫೆರಿಗಳು ಭೂಮಿ ಅಲ್ವಾ, ಮರ ಭೂಮಿ ಅಲ್ವಾ. ನೋಡಿ, ಇದನ್ನ ಕೇಳ್ತಾನೆ ಎಕ್ಸಾಮ್ಗಳಲ್ಲಿ, ನಿಮಗೆ ಡೆಫಿನಿಷನ್ಸ್ ಗಳು ಗೊತ್ತಿರಬೇಕು. ಅದಕ್ಕೆ ನಾನು ಚಾಪ್ಟರ್ ಒಂದಲ್ಲೇ ನಾನು ನಿಮಗೆ ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಡೆಫಿನಿಷನ್ಸ್ ಒಂದಷ್ಟು ಹೇಳಿದ್ದೆ. ಓಕೆ, ಆ ತರದ ಇದು ವೆರಿ ಇಂಪಾರ್ಟೆಂಟ್ಗಳು. ಭೂಮಿ, ಭೂಕಂದಾಯ. ಸೊ ಭೂಮಿ ಅಂದ್ರೇನು? ಗ್ರಾಮ, ಪಟ್ಟಣ, ನಗರಗಳು, ಇಲ್ಲಿರ್ತಕ್ಕಂಥ ನಿವೇಶನಗಳು, ಮರಗಳು, ಬೆಳೆಯುವ ಪೈರು, ಹುಲ್ಲು. ನೋಡಿ, ಪಟ್ಟಣ, ಶಿಲೆ, villages, town, cities, they're all lands. Lands ಅಂದ್ರೆ ಇವೆಲ್ಲ ಇನ್ಕ್ಲೂಡ್ ಆಗಿದೆ ಅಂತ ಅರ್ಥ. ಅದರಲ್ಲಿ ಮರಗಳಲ್ಲಿರುವ ಹಣ್ಣು ಕೇಳಬಹುದು, ಮರದಲ್ಲಿರುವ ಹಣ್ಣು ಈ ಭೂಮಿಯ ಒಳಗೆ ಬರುತ್ತಾ, ಸೇರಿರುತ್ತಾ? ಎಸ್, ಸೇರಿರುತ್ತದೆ. ಮರದಲ್ಲಿರ್ತಕ್ಕಂಥ ಹಾಲು ಅಂತಂದ್ರೆ ನಾವು ಏನ್ ರಬ್ಬರ್ ಹಾಲಲ್ಲಿ ತೆಗಿತೀವಿ, ಬೇರೆ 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 ರೀತಿಯಾದ ಒಂದು ಮಿಲ್ಕ್ ಪ್ರೊಡ್ಯೂಸಿಂಗ್ ಆ ಟ್ರೀಸ್ಗಳು ನೋಡ್ತೀವಿ ನಾವು. ದಾರಿಯ ಹಕ್ಕುಗಳು ಅಂದ್ರೆ ವೇಸ್, ರೈಟ್ ವೇಸ್ ಅಂದ್ರೆ ಹೋಗ್ತಕ್ಕಂಥ ದಾರಿಗಳೇನಿರ್ತವೆ ಅದು. ದೋಣಿಯ ಹಾಯ್ಗಡ ಅಂದ್ರೆ ನಾವು ಫೆರ್ರೀಸ್ ಅಂತ ಕರೀತೀವಿ, ಅದಕ್ಕೆ ನಾನು ಇಂಗ್ಲಿಷ್ ಅಲ್ಲಿ ಕೊಟ್ಟಿದ್ದೀನಿ ಫೆರ್ರೀಸ್. ಮತ್ಸ್ಯ ಕ್ಷೇತ್ರ, ಫಿಶರೀಸ್, ಇವನ್ನೆಲ್ಲ ಇನ್ಕ್ಲೂಡ್ ಆಗಿ ನಾವು ಲ್ಯಾಂಡ್ ಅಂತ ಕರೆಯೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಇದರ ವ್ಯಾಪ್ತಿ ಏನು, ಯಾವುದು ಸರ್ಕಾರಿ ಲ್ಯಾಂಡ್ ಆಗಿರುತ್ತೆ, ಇದನ್ನ ಮುಂದೆ ಡಿಸ್ಕಸ್ ಮಾಡ್ತೇನೆ. ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ ಸ್ನೇಹಿತರೆ. ಇವೆಲ್ಲ ಡೈರೆಕ್ಟ್ ಕ್ವಶನ್ಸ್. ನೀವು ಬೇಸಿಕ್ village accountant ಆಗ್ತಿರೋರ್ಗೆ ಅಂದ್ರೆ ಇದೊಂದೇ ಅಂತಲ್ಲ, ಕೆ ಎಸ್ ತಹಶೀಲ್ದಾರ್ ಆಗ್ತಿರಲ್ಲ, ಕೆ ಎಸ್ ಅಧಿಕಾರಿಗಳು, ಕೆ ಎಸ್ ನೋಟಿಫಿಕೇಶನ್ಸ್ ಇದೆ, ಸೊ ಅವ್ರಿಗೂ ಬೇಕಾಗುತ್ತೆ ವಿಡಿಯೋ. ಅದಕ್ಕೆ ನಾನು ಇದು not only village accountant, K S ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವೆಲ್ಲ ಓದ್ಕೊಂಡು ಹೋದ್ರೆ ನಿಮ್ಗೆ ಅಲ್ಲಿ ಕೆಲಸ ಮಾಡಕ್ಕೆ ಈಸಿ ಆಗುತ್ತೆ. ಭೂಕಂದಾಯ ಅಂದ್ರೆ ಒಂದು ಭೂಮಿ ಇರುತ್ತೆ, ಅದು ಯಾರ ವ್ಯಕ್ತಿ ಜೊತೆ ಏನಾರು ಇರ್ಲಿ, ಅವನ ಅಡಿಲಾರು ಇರ್ಲಿ, ಅಥವಾ ಇನ್ನೊಬ್ಬನ್ ಕೊಟ್ಟಿರ್ಲಿ, ಅವನ ಒಡೆಯ ಆಗಿರ್ಲಿ, ಓಕೆ, ಗೇಣಿದಾರ ಆಗಿರ್ಲಿ, ಯಾರು ಅದನ್ನ ಇಟ್ಕೊಂಡಿರ್ತಾರೆ ಅವರು ಅವರು ಆ ಒಂದು ಭೂಮಿಯ ಇಟ್ಕೊಂಡಿರೋರು ಸರ್ಕಾರಕ್ಕೆ ಅದರ ಯಾವುದೇ ಆದ ರೂಪದಲ್ಲಿ ದುಡ್ಡನ್ನು ಕೊಡ್ತಾರದು, ಮೊಬಲಗು ಅಥವಾ ಸಂದಾಯಗಳನ್ನ ಏನ್ ಪಾವತಿ ಮಾಡ್ತಾರಲ್ಲ ಅದನ್ನ ಉಪಕರ, ಕರಗಳು, ದರಗಳು ಅಂತ ಟ್ಯಾಕ್ಸ್, ಸೆಸ್, ರೇಟ್ ಅಂತ ಕರಿತೀವಿ. ಏನ್ ಸರ್? ಕರ, ಉಪಕರ, ದರ, ಇತರ ತೆರಿಗೆ ಅಂತ ಕರಿತೀವಿ. ನೋಡಿ, Includes any taxes, rate, other imposed payables ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ. ಮೊಬಲುಗಳು, ಸಂದಾಯಗಳು ಅಂತ ಕರಿತೀವಲ್ಲ, ಇದನ್ನ ಭೂ ಕಂದಾಯ ಅಂತ ಕರಿತೀವಿ. ಅಂದ್ರೆ ಭೂಮಿಯ ಪರವಾಗಿ ಅವನ್ ಕಟ್ತಕ್ಕಂತ ಯಾವುದೇ ಆದ ರೀತಿಯಾದ ರೇಟ್ಸ್, ಟ್ಯಾಕ್ಸ್ ಟ್ಯಾಕ್ಸಸ್, ಸೆಸ್ ಏನೇನ್ ಇರ್ತಾವಲ್ಲ ಅದನ್ನ ನಾವು ಭೂ ಕಂದಾಯ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಬರ್ತದೆ ರೆವೆನ್ಯೂ ನ್ಯಾಯಾಲಯ ಅನನ್ಯ ಅಧಿಕಾರ ವ್ಯಾಪ್ತಿ ಮತ್ತು ಸಿವಿಲ್ ನ್ಯಾಯಾಲಯ ಅಧಿಕಾರ ವ್ಯಾಪ್ತಿಗೆ ಪ್ರತಿಬಂಧ. ಅಂದ್ರೆ ರೆವೆನ್ಯೂ ಕೋರ್ಟ್ಸ್ಗೆ ಏನ್ ಅಧಿಕಾರಗಳು ನಾವು ಆಲ್ರೆಡಿ ಅವೆಲ್ಲ ಓದಿದೀವಿ, ಪ್ರೀವಿಯಸ್ ಇದರಲ್ಲೆಲ್ಲ ನಾವು ಚಾಪ್ಟರ್ಸ್ ಅಲ್ಲಿ ಓದಿದೀವಿ, ನೋಡಿರ್ಲಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಆ ಆ ರೆವೆನ್ಯೂ ಕೋರ್ಟ್ಸ್ ಅಂದ್ರೆ ಯಾರು, ಅದ್ರ ಯಾರ್ಯಾರು ಇರ್ತಾರೆ, ಅದರಲ್ಲಿ ಡೆಪ್ಯೂಟಿ ಕಮಿಷನರ್ ಏನು ಕೆಲಸ, ರೀಜನಲ್ ಕಮಿಷನರ್ ಏನ್ ಕೆಲಸ, ತಹಶೀಲ್ದಾರ್ ಏನ್ ಕೆಲಸ, ಅಸಿಸ್ಟೆಂಟ್ ಡೈರೆಕ್ಟರ್ ಏನ್ ಕೆಲಸ, ಇವೆಲ್ಲ ಓದಿದೀವಿ ಅಲ್ವಾ. ಅವರ ನೆಕ್ಸ್ಟ್ ನೆಕ್ಸ್ಟ್ ಬರ್ತಕ್ಕಂಥದ್ದು ಅಪೀಲ್ಗಳು ಟ್ರಿಬ್ಯುನಲ್ಸ್ ಹೋಗುತ್ತೆ, ನ್ಯಾಯಾಧೀಕರಣಕ್ಕೆ ಹೋಗುತ್ತೆ ಅಂತ ಕೂಡ ಓದಿದೀವಿ. ಹಾಗಾದ್ರೆ ಈ ಭೂಮಿಗೆ ಸಂಬಂಧಪಟ್ಟಂತೆ, ಭೂನ ಒಂದು ಸರ್ವೆಗೆ ಸಂಬಂಧಪಟ್ಟಂತೆ ಇವ್ರೇನ್ ಕೆಲಸ ಮಾಡ್ತಾರಲ್ಲ, ನಾನು ನಿಮ್ಗೆ ಕತೆ ತರ ಹೇಳ್ತೀನಿ ನೋಡಿ, ನಿಮ್ಗೆ ಅರ್ಥ ಆಗಂಗ್ ಓದ್ತೀನಿ, ಇಲ್ಲಿ ಓದಿದ್ರೆ ಪ್ರಯೋಜನ ಇಲ್ಲ. ಎನಿವೇಸ್ ನೀನ್ ನೋಟ್ಸ್ ಇದೆ ಇಲ್ಲಿ ಡೀಟೇಲ್ ಆಗಿ, ಬಟ್ ನಿಮ್ಗೆ ಅರ್ಥ ಮಾಡ್ಸಕ್ಕೆ ನಾನು ಎಕ್ಸಾಂಪಲ್ ಕೊಟ್ಟದ್ದು ಹೇಳ್ತಾ ಇರ್ತಕ್ಕಂಥದ್ದು. ಅವರು ಏನು ತೀರ್ಮಾನಗಳು ಅವರ ಒಂದು ಜುರಿಡಿಕ್ಷನ್ ಸುಪರ್ದಿಗೆ ಬರ್ತದೆ. ಮಾಮೂಲಿ ಸಿವಿಲ್ ಕೋರ್ಟ್ಗಳು, ನಮ್ಮ ನ್ಯಾಯಾಲಯಗಳು, ಮೆಜಿಸ್ಟ್ರೇಟ್ ಕೋರ್ಟ್ಸ್ ಅಂತ ಏನ್ ಕರಿತೀವಿ, ಕೆಳಹಂತರ ನ್ಯಾಯಾಲಯ, ಅದಕ್ಕೆ ಯಾವುದು ಬರಲ್ಲ ಅಂತಕ್ಕಂಥದ್ದು ಈ ಪ್ರಕರಣ ಹೇಳುತ್ತೆ. ಓಕೆ, ನಾವು ಆಲ್ರೆಡಿ ಇದುವರೆಗೆ ಏನ್ ಓದಿದೀವಿ ಪ್ರೀವಿಯಸ್ ಚಾಪ್ಟರ್ಸ್ ಗಳಲ್ಲಿ, ಅವೆಲ್ಲ ಕೂಡ ನಾವು ಜುರಿಡಿಕ್ಷನ್ ಆಫ್ ರೆವೆನ್ಯೂ ಕೋರ್ಟ್ಸ್ ಅಂತ ಕರಿತೀವಿ. ಓಕೆ ಫೈನ್. ಹಾಗಾದ್ರೆ ಯಾವ್ದು ಬರಲ್ಲ ಅಂದ್ರೆ ಇಲ್ಲಿ ಏನ್ ಮೆನ್ಷನ್ ಮಾಡಿದೀವಿ ನೋಡಿ, ಯಾವುದೇ ಸಿವಿಲ್ ನ್ಯಾಯಾಲಯ ಕೆಳಕಂಡ ಯಾವುದೇ ವಿಷಯಗಳ ಬಗ್ಗೆ ಅಧಿಕಾರ ವ್ಯಾಪ್ತಿನ ಹೊಂದಿರೋದಕ್ಕಲ್ಲ. ಯಾವ್ದು ಸರ್ ಅದು ಅಂದ್ರೆ ಯಾವುದೇ ಹುದ್ದೆ ಅಥವಾ ಸೇವೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸರ್ಕಾರದ ವಿರುದ್ಧ ಕ್ಲೇಮ್ಗಳು. ನೋಡಿ, ಸರ್ಕಾರದ ವಿರುದ್ಧ ಕ್ಲೇಮ್ಗಳು ಮೊದಲು ಎಲ್ಗೋಗ್ತೀವಿ ಗೊತ್ತಾ? ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಂತಿದೆ ಗೊತ್ತಲ್ವಾ? ಕೆ ಎಸ್ ಅಧಿಕಾರಿಗಳು, I S ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡೋದು ಇದ್ ಮಾಡಿದ್ರೆ ಏನ್ ಮಾಡ್ತಾರೆ ಅವರು? ಅವ್ರ ಕೋರ್ಟ್ಗೆ ಹೋಗಲ್ಲ, ಅವ್ರದೇ ಟ್ರಿಬ್ಯುನಲ್ ಇದೆ, ಆ ಕೋರ್ಟ್ ಆ ಒಂದು ಕೋರ್ಟ್ಗೆ ಹೋಗ್ತಾರೆ, ಟ್ರಿಬ್ಯುನಲ್ ಅಂತ ನ್ಯಾಯಾಧೀಕರಣ ಇದೆ, ಅಲ್ಲಿಂದ ಅವರು ಹೈಕೋರ್ಟ್ಗೆ ಅಪೀಲ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. Okay fine. ಮತ್ತೆ ಈ ಅಧಿನಿಯಮದ ಮೇರೆಗೆ ನಿರ್ಧರಣೆ ಮಾಡಿದ ಭೂ ಕಂದಾಯ ಮೊಬಲುಗು ಅಥವಾ ಅದರ ಹೊರೆ, ಅಂದ್ರೆ ಈ ಒಂದು ನೋಟಿಫಿಕೇಶನ್ ಮುಖಾಂತರ, ಈ ಆಕ್ಟ್ ನ ಮುಖಾಂತರ ಭೂ ಕಂದಾಯ ಸರ್ಕಾರ ನಿರ್ಧರಿಸುತ್ತೆ. ಅದ್ರ ವಿರುದ್ಧ ಹೆಂಗ್ ನಿರ್ಧರಿಸಿದೆ ಅಂತ ಹೋಗಕ್ಕಾಗಲ್ಲ ನೀನು ಕೋರ್ಟ್ಗೆ ಅಲ್ವಾ? ಅದೆಲ್ಲ ನೀವು ಈ ಕೋರ್ಟ್ಗೆ, ಸಿವಿಲ್ ನ್ಯಾಯಕ್ಕೆ ಹೋಗಕ್ಕಾಗಲ್ಲ. ಸರ್ಕಾರ ಯಾವ ರೀತಿಯಾದ ಒಂದು ಭೂ ಕಂದಾಯ ನಿರ್ಧರಿಸುತ್ತೆ, ಓಕೆ, ಮತ್ತೆ ಎಷ್ಟು ನಿರ್ಧರಿಸುತ್ತೆ, ಓಕೆ, ಯಾವ ರೀತಿ ನಿರ್ಧರಿಸುತ್ತೆ, ಯಾವ ಬೇಸಿಸ್ ಮೇಲೆ, ಯಾವ ತತ್ವದ ಮೇಲೆ ನಿರ್ಧರಿಸುತ್ತೆ, ಇದನ್ನ ನೀನ್ ಕ್ವಶನ್ ಮಾಡಕ್ಕಾಗಲ್ಲ ಹೋಗಿ ಸಿವಿಲ್ ಕೋರ್ಟ್ಸ್ ಗಳಿಗೆ. ಓಕೆ, ಯಾವುದೇ ಬರಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಸರ್ವೆ ಸರ್ವೆ ಮಾಡಿರ್ತಾನೆ ಅವನ ಕಾನೂನು, ಅವನ ಒಂದು ಆ ಇದ್ರ ಪ್ರಕಾರ, ಅದ್ರ ವಿರುದ್ಧ ಆಕ್ಷೇಪಣೆ ನೀನು ಸಿವಿಲ್ ನ್ಯಾಯಕ್ಕೆ ಹೋಗಕ್ಕಾಗಲ್ಲ. ಸರ್ವೇಯರ್ ಅವನಿಗೆ ಏನ್ ಕೆಲಸ ಇದೆ, ಎಷ್ಟ್ ಸರ್ವೆ ಇದೆ ಅದು ಮಾಡಿರ್ತಾನೆ, ಆ ಸರ್ವೆ ಪ್ರಕಾರ ಕಂದಾಯ, ಈ ಸರ್ವೆ ಪ್ರಕಾರ ಇಷ್ಟು ಕಂದಾಯ ಯಾಕೆ ಅಂತ ನೀನ್ ಕೇಳಕ್ಕಾಗಲ್ಲ, ಸರ್ಕಾರ ನಿಗದಿಪಡಿಸಿದೆ, ಕಟ್ಟಬೇಕು. ಅರ್ಥ ಆಗ್ತಿದೆಯಲ್ಲ?
ಅದು ಬಿಟ್ಟು ಮತ್ತೆ ಯಾರು ಈ ಕಂದಾಯಗಳನ್ನು, ಭೂ ಕಂದಾಯಗಳನ್ನು ಕಟ್ಟಿರಲ್ಲ, ಅದ್ರ ವಿರುದ್ಧ ಏನಾರು ಇದು ಮಾಡಿದ್ರೆ, ತಗಾದೆಗಳಿದ್ರೆ ಅದಕ್ಕೆ ಸಿವಿಲ್ ನ್ಯಾಯಕ್ಕೆ ಹೋಗಕ್ಕಾಗಲ್ಲ. ಅದಕ್ಕೆ ನಿಮ್ಗೆ ರೆವೆನ್ಯೂ ನ್ಯಾಯಾಲಯಗಳಿವೆ, ಅವುಗಳಿಗೆ ಹೋಗ್ಬೇಕು. ಓಕೆ, ಅರ್ಥ ಆಗ್ತಿದೆಯಲ್ಲ? ಸಿವಿಲ್ ನ್ಯಾಯಾಲಯ ಅಂದ್ರೆ ಇಲ್ಲಿ ಕೆಳ ಹಂತದ ನ್ಯಾಯಾಲಯ, ನಾವು ನ್ಯಾಯಾಧೀಕ ನಾವು ಮೆಜಿಸ್ಟ್ರೇಟ್ ಕೋರ್ಟ್ ಅಂತ ಕರಿತೀವಿ. ಅದಾದ್ಮೇಲೆ ಸೆಷನ್ ಕೋರ್ಟ್ ಬರುತ್ತೆ, ಅದಾದ್ಮೇಲೆ ಏನ್ ಬರುತ್ತೆ ನಿಮ್ಗೆ ಹೈಕೋರ್ಟ್ ಬರುತ್ತೆ, ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಬರುತ್ತೆ. ಓಕೆ, ಸೊ ಇದೆಲ್ಲ ಗೊತ್ತಿರಬೇಕು ನಿಮಗೆ, ಬೇಸಿಕ್ ಥಿಂಗ್ಸ್. ನೀವು ಸಂವಿಧಾನ ಓದಿದೀರಾ ಅಂತ ಅನ್ಕೋತೀನಿ. ಓಕೆ, ಓದಿಲ್ಲ ಅಂದ್ರೆ ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಇದೆ, ಹೋಗಿ ನೋಡಿ ಸ್ನೇಹಿತರೆ, ನಿಮ್ಗೆ ಡೀಟೇಲ್ ಆಗಿ ಅರ್ಥ ಆಗುತ್ತೆ. ಹಾಗಾದ್ರೆ ಇನ್ನು ಇದೆ, ಹಂಗಾರೆ ನಾವು ಹೋಗಕ್ಕೆ ಆಗಲ್ವಾ ಸಿವಿಲ್ ನ್ಯಾಯಾಲಯಕ್ಕೆ? ಹೋಗ್ಬೋದು ಸರ್, ಹೇಳ್ತೀನಿ, ಅದನ್ನು ಹೇಳ್ತೀನಿ. ಅಕಸ್ಮಾತ್ ಈಗ ರಿಜಿಸ್ಟ್ರೇಷನ್ ಆಗಿರುತ್ತೆ ತಹಶೀಲ್ದಾರ್ ಆಫೀಸಲ್ಲಿ, ಅಥವಾ ಬೇರೆ ಏನೋ ಒಂದು ಆಗಿರುತ್ತೆ, ಮೋಸದಿಂದ ಮಾಡಿಸ್ಕೊಂಡಿದ್ರೆ ಅಂತದಕ್ಕೆ ಹೋಗ್ಬೋದು. ನೀವೆಲ್ಲ ನ್ಯೂಸ್ ಅಲ್ಲಿ ನೋಡ್ತಿರ್ತೀರಾ ಅಲ್ವಾ, ನ್ಯೂಸ್ ಅಲ್ಲಿ ನೋಡ್ತಿರ್ತೀರಾ, ಮೋಸದಿಂದ ಬರ್ಸ್ಕೊಂಡ್ರು ಅಂತ, ಅಂತದನ್ನ ನೀವು ಹೋಗ್ಬೋದು. ಅದು ಮುಂದೆ ನಾನು ಹೇಳ್ತೀನಿ ಹೆಂಗೆ ಅಂತ, ಯಾವ ರೀತಿ ಹೋಗ್ಬೋದು, ಯಾವ ರೀತಿ ಅಂತ ಮುಂದೆ ಬರುತ್ತೆ ಪ್ರಕರಣ, ಅಲ್ಲಿ ನಾನು ಹೇಳ್ತೀನಿ. ಓಕೆ, ಮತ್ತೆ ಕಂದಾಯನಕ್ಕೆ ಹೊಣೆಗಾರ ಆಗಿರ್ತಾನೆ ಅಂದ್ರೆ ಅವನು ಆ ಪ್ರಧಾನ ಹಿಡುವಳಿದಾರ, ಅವನ ಹತ್ರ ಭೂಮಿ ಇರುತ್ತೆ, ಯಾವ್ದಾದ್ರು ಒಂದು ಶೇರ್ಡ್ ಲ್ಯಾಂಡ್ ಇರುತ್ತೆ, ಅದ್ರಲ್ಲಿ ಮ್ಯಾಕ್ಸಿಮಮ್ ಒಬ್ಬಂಗಿರುತ್ತೆ ಎ ಅನ್ನಕ್ಕಂತ ಸ್ವಲ್ಪ ಬಿ ಅಂತ, ಅವನು ಕನಿಷ್ಠ ಹಿಡುವಳಿದಾರ ಅಂತ ಕರಿತೀವಿ. ಮತ್ತೆ ಅದನ್ನ ಅನುಭವಿಸ್ತಾ ಇರತಕ್ಕಂಥ ಅಧಿಭೋಗದಾರ, ಅಕ್ಯುಪೆಂಟ್ಸ್ ಅಂತ, ಅಕ್ಯುಪೇಷನ್ ಅಂತ ಕರಿತೀವಿ. ಅಡಮಾನ ಇಟ್ಟಿರೋನು ಭೂಮಾಲೀಕ, ಗೇಣಿದಾರ. ಇವನು ಏನು ದಾಖಲೆಗಳ ಪ್ರಕಾರ ಇವನ ಹೆಸರುಗಳಲ್ಲಿದೆ, ಅವನ್ ಕಂದಾಯ ಕಟ್ಟಿಲ್ಲ ಅಥವಾ ಅದೇನೋ ಪ್ರಾಬ್ಲಮ್ ಇದೆ, ಏನೋ ಕಟ್ಟಿಲ್ಲ, ಅದಕ್ಕೆ ಸಿವಿಲ್ ನ್ಯಾಯಾಲಯಕ್ಕೆ ಹೋಗಕ್ಕಾಗಲ್ಲ, ಅದೆಲ್ಲ ರೆವಿನ್ಯೂ ನ್ಯಾಯಾಲಯದಲ್ಲಿ ಬರುತ್ತೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ನಾನು ಎಕ್ಸಾಂಪಲ್ ಇಟ್ಟು ಹೇಳ್ತಾ ಇದೀನಿ, ಇಲ್ಲಿರೋದನ್ನ ಎನಿವೇಸ್ ನೀವು ನೋಡ್ಕೋಬಹುದು. ನೆಕ್ಸ್ಟ್ ಬರ್ತೇನೆ. ಅದು ಬಿಟ್ಟು ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಬೀಳು ಭೂಮಿ, ಕಾಲು ಭೂಮಿ ಆಗಿರ್ಬೋದು, ಭೂ ಕಂದಾಯ ಈ ಡೇಟ್ ಇಂದ ನೀನ್ ಕೊಟ್ಟಿಲ್ಲ, ಈ ಕೊಡಬೇಕು ಅಂದಾಗ ಈ ಡೇಟ್ ಯಾಕೆ ನಾನು ಆ ಡೇಟ್ ಅಲ್ಲಿ ನಾನು ಇರ್ಲಿಲ್ಲ, ನನ್ನ ಹತ್ರ ಆ ರಿಜಿಸ್ಟ್ರೇಷನ್ ಇರಲ್ಲ, ನಾನು ಈ ಡೇಟ್ ಇಂದ ಕಟ್ತೀನಿ, ಅದೆಲ್ಲ ಗೊತ್ತಿಲ್ಲ. ಸರ್ಕಾರಕ್ಕೆ ಈ ಡೇಟ್ ಇಂದ ಕಂದಾಯ ಬಂದಿಲ್ಲ ಭೂಮಿದು, ಸೊ ಅದು ಕೊಡಬೇಕು. ಸೊ ಅಂತದೆಲ್ಲ ನೀವು ಸಿವಿಲ್ ನ್ಯಾಯ ತಗೊಂಡೋಗಕ್ಕಾಗಲ್ಲ. ರೆವೆನ್ಯೂದಲ್ಲೇ ಬಂದು ರೆವೆನ್ಯೂ ನ್ಯಾಯಾಲಯ ತಹಶೀಲ್ದಾರ್ ಇರ್ತಾರೆ, ನೀವು ಇದ್ರಲ್ಲಿ ಬಂದ್ರೆ ಡೆಪ್ಯೂಟಿ ಕಮಿಷನರ್ ಇರ್ತಾರೆ, ಅವ್ರ ಮೇಲೆ ರೀಜನಲ್ ಕಮಿಷನರ್ ಇರ್ತಾರೆ. ಸೊ ಅವ್ರ ಹತ್ರ ಕೂತ್ಕೊಂಡು ಬಗೆಹರಿಸ್ಕೋಬೇಕು, ಅವ್ರೇನ್ ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ಬೇಕು. ಸೊ ಇಂಥ ವಿಷಯಕ್ಕೆಲ್ಲ ನೀವು ಮತ್ತೆ ಸರ್ಕಾರಕ್ಕೆ ಸೇರಿದ ಬೀಳು, ಖಾಲಿ ಭೂಮಿಗಳು, ಆ ನಮ್ಗೆ ಅಧಿಕಾರ ನನಗ್ ಬರ್ಬೇಕು ಅನ್ನೋ ರೀತಿ ಅದೆಲ್ಲ ನೀವು ತಹಶೀಲ್ದಾರ್. ಅದಕ್ಕೆ ಸಿ ತುಂಬಾ ಜನ ನೀವು ನ್ಯೂಸ್ಗಳು ನೋಡಿರ್ತೀರ, ತಹಶೀಲ್ದಾರರು, ಡೆಪ್ಯೂಟಿ ಕಮಿಷನರ್ಗಳೆಲ್ಲ ಎಷ್ಟೊಂದ್ ಜನ ರೈಡ್ ಹಾಕಿರ್ತಾರೆ, ದುಡ್ಡು ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಮಾಡಿರ್ತಾರೆ ಅಲ್ವಾ, ನೀವೆಲ್ಲ ನೋಡಿರ್ತೀರ ಲೋಕಾಯುಕ್ತ. ಯಾಕೆ ಹೆಂಗ್ ಬಂತು ದುಡ್ಡು? ಇದರಿಂದ ಬರೋದು, ಅವ್ರಿಗೆ ಅಷ್ಟು ಅಧಿಕಾರ ಇದೆ ಸ್ನೇಹಿತರೆ. ಯಾಕೆ ಒಬ್ಬ ತಹಶೀಲ್ದಾರದ ಆ ಲೋಕಾಯುಕ್ತಕ್ಕೆ ಬಲೆಗೆ ಬಿದ್ರು ಅಂತೆಲ್ಲ ನ್ಯೂಸ್ ನೋಡ್ತಾರೆ, ಹೆಂಗೆ how how it is ಅಂದ್ರೆ ಈ ತರ ಭೂಮಿಗಳನ್ನ ಏನ್ ಮಾಡೋದು, ಸರ್ಕಾರಿ ಭೂಮಿಗಳನ್ನ ಇಲ್ಲಿ ನಾವು ಕನ್ವರ್ಟ್ ಮಾಡೋದಾಗಿರ್ಬೋದು. ಓಕೆ, ಅಥವಾ ಈ ರೀತಿಯಾದ ಬೇರೆ ಬೇರೆ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಇಲ್ಲೆಲ್ಲ ಅವ್ರು ಭ್ರಷ್ಟಾಚಾರಗಳು ಮಾಡಿರ್ತಾರೆ. ಅರ್ಥ ಆಗ್ತಿದೆಯಲ್ಲ? ಎಸ್. ನೆಕ್ಸ್ಟ್, ಕೆಲವು ದಾವೆಗಳು ಉಳಿಸುವಿಕೆ, ಸೇವಿಂಗ್ ಆಫ್ ಸರ್ಟನ್ ಸೂಟ್ಸ್ ಅಂತಿದೆ. ಅಂದ್ರೆ ಈ ಕೆಳಗಿನ ದಾವೆಗಳ ಪೈಕಿ ಯಾವುದೇ ದಾವೆ ವಿಚಾರಣೆ ತೆಗೆದು ಅರವತ್ತೊಂದನೇ ಪ್ರಕರಣದಲ್ಲಿ ಯಾವುದೇ ಸಿವಿಲ್ ನ್ಯಾಯಾಲಯ ಪ್ರತಿಬಂಧಿಸುವುದೆಂದು ಭಾವಿಸದಕ್ಕಲ್ಲ. ಅಂದ್ರೆ ಈಗೇನ್ ನಾವು ಓದಿದ್ವಿ ಅದಷ್ಟು ಬಿಟ್ಟು ಅಕಸ್ಮಾತ್ ನಾನು ನಿಮ್ಗೆ ಹೇಳ್ದೆ, ಈಗ ಮೋಸದಿಂದ ಒಂದ್ ಕಡೆ, ಇನ್ನೊಂದ್ ಕಡೆ ಏನಾಗುತ್ತೆ ಅಂತಂದ್ರೆ ವಸೂಲಿ ಆಗಿರತ್ತೆ, ಆಯ್ತಾ, ವಸೂಲಿ ಆಗಿರತ್ತೆ, ಅವನು ಕಂದಾಯ ಕಟ್ಟಿರ್ತಾನೆ, ಪುನಃ ಅವನ್ನ ಹೆಚ್ಚಿಸ್ಬಿಟ್ಟು ನೀ ಹಿಂದ್ಗಡೆ ರೇಟಿಂದ ಕಟ್ಟು ಅಂತ ಹೇಳ್ತಕ್ಕಂಥದ್ದು. ಸೊ ಈ ತರದೆಲ್ಲ ಬರುತ್ತಲ್ಲ ಸರ್ಕಾರದಿಂದ, ಅಂತದ್ದಾಗಿರ್ಬೋದು. ಓಕೆ, ಅಥವಾ ಅವನು ಕಂದಾಯ ಕಟ್ಟಬೇಕು ಅಂತ ಏನ್ ಹೇಳಿರ್ತಾರೆ ಅದು ಕಾನೂನುನ, ಸರ್ಕಾರದ ಕಾನೂನು ನಿಮ್ಮ ಅದರ ಪ್ರಕಾರ ಇರಲ್ಲ, ಇದ್ರೆ ಫೈನ್, ಇರದೇ ಇದ್ರೆ ಆ ಒಂದು ಅಧಿಕಾರಿ ಆ ರೀತಿಯಾದ ಒಂದು ಟ್ಯಾಕ್ಸ್ ನ ವಿಧಿಸಿದ್ರೆ, ಭೂ ಕಂದಾಯ ವಿಧಿಸಿದ್ರೆ ಅವಾಗ ನಾವು ಸಿವಿಲ್ ನ್ಯಾಯಕ್ಕೆ ಹೋಗ್ಬೋದು. ಇದನ್ನೆಲ್ಲ ಎಕ್ಸಾಮ್ ಅಲ್ಲಿ ಕೇಳಲ್ಲ, ಓಕೆ, ಬಟ್ ಸ್ಟಿಲ್ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ, ಎಲ್ಲೆಲ್ಲಿ ಕೇಳ್ತಾರ ಅಲ್ಲೆಲ್ಲ ಹೈಲೈಟ್ ಮಾಡ್ತೀನಿ, ನಾನು ಹೇಳ್ತೀನಿ ನಿಮಗೆ ಹೆಂಗ್ ಕ್ವಶನ್ಸ್ ಬರುತ್ತೆ ಅಂತ. ಓಕೆ, ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಸೊ ಯಾವ್ದ್ಯಾವ್ದು ಸಿವಿಲ್ ನ್ಯಾಯಾಲಯಕ್ಕೆ ಹೋಗ್ತವೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹೋಗ್ತವೆ ಅಂತ. ಸರ್ವೆ ನಂಬರ್, ಓಕೆ, ಸರ್ಕಾರದ ಪ್ರಕಾರ ಸರ್ವೆ ನಂಬರ್. ಈಗ ಫಾರ್ ಎಕ್ಸಾಂಪಲ್ ಒಂದು ರಿಜಿಸ್ಟ್ರೇಷನ್ ಆಗಿರುತ್ತೆ, ಓಕೆ, ರಿಜಿಸ್ಟ್ರೇಷನ್ ಆಗಿರುತ್ತೆ, ಸರ್ವೆ ಕರೆಕ್ಟ್ ಆಗಿರಲ್ಲ, ಕರೆಕ್ಟ್ ಆಗಿ ಮಾಡ್ಕೊಟ್ಟಿಲ್ಲ ತಹಶೀಲ್ದಾರ್ ತಾಲೂಕ್ ಆಫೀಸ್ಗಳಲ್ಲಿ, ಅಥವಾ ಆ ಅದನ್ನ ಒಂದು ಸರ್ವೆ ನಂಬರ್ ಇರುತ್ತೆ, ಅದರ ಒಂದು ಪೋಡು, ಅದರ ಒಂದು ಭಾಗನ ಇನ್ನೊಬ್ರಿಗೆ ಮಾರ್ತಕ್ಕಂಥದ್ದು, ಅದರ ಸ್ವಾಧೀನಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಇಲ್ಲಿ ಇಬ್ಬರು ಪ್ರೈವೇಟ್ ಬರ್ತಾರೆ, ಎ ಮತ್ತೆ ಬಿ ಅಂತಕ್ಕ ಇಬ್ಬರು ಪ್ರೈವೇಟ್ ವ್ಯಕ್ತಿಗಳು ಬರ್ತಾರೆ. ಇವರ ನಡುವಿನ ಒಂದು ಆ ದಾವೆಗಳಿರ್ತಾವಲ್ಲ, ಇವರ ನಡುವಿನ ಒಂದು ಡಿಸ್ಪ್ಯೂಟ್ಸ್ ಗಳಿರ್ತಾವಲ್ಲ, ಅಂತದ್ ಸಿವಿಲ್ ನ್ಯಾಯಾಲಯಕ್ಕೆ ಹೋಗ್ತದೆ. ಅರ್ಥ ಆಗ್ತಿದೆಯಲ್ಲ ಇವಾಗ ಹೆಂಗೆ ಅಂತ? ಅಂದ್ರೆ ಇನ್ನು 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 ಬರುತ್ತೆ, ಇನ್ನು ಬರುತ್ತೆ, ಇನ್ನು ಎಕ್ಸಾಂಪಲ್ ಕೊಟ್ಟು ಹೇಳ್ತೇನೆ, ಮುಂದೆ ಹೇಳ್ತೀನಿ ನಾನು. ಫಾರ್ ಎಕ್ಸಾಂಪಲ್, ಒಬ್ಬೊಬ್ರು ಏನ್ ಮಾಡ್ತಾರೆ, ನೀವು ನೋಡಿರ್ತೀರ, ತುಂಬಾ ಜನಕ್ಕೆ ಇದನ್ನ ಅನ್ಭೋಗ್ಸಿರ್ತಾರೆ ಕೂಡ. ರಿಜಿಸ್ಟ್ರೇಷನ್ ಮಾಡ್ಕೊಟ್ಟಿರ್ತಾರೆ, ಸ್ವಲ್ಪ ದಿನ ಆದ್ಮೇಲೆ ನನಗೆ ಗೊತ್ತಿಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಟ್ಟೆ ಅಂತ ಬರ್ತಾರೆ. ಸೊ ಆಗ ತಹಶೀಲ್ದಾರ್ ಅಂದ್ರೆ ರೆವೆನ್ಯೂ ಕೋರ್ಟ್ಗೆ ಹೋಗಲ್ಲ ಅದು. ಅಂತ ಕೇಸ್ಗಳು ಇಬ್ರು ಪ್ರೈವೇಟ್ ಪ್ರಾಪ್ ಪ್ರೈವೇಟ್ ಖಾಸಗಿ ವ್ಯಕ್ತಿಗಳ ನಡುವಿನ ದಾವೆಗಳಿರ್ತಾವಲ್ಲ, ಇದನ್ನ ಡೈರೆಕ್ಟ್ ಕ್ವಶನ್ ಖಾಸಗಿ ವ್ಯಕ್ತಿಗಳ ನಡುವಿನ ದಾವೆಗಳು, ಭೂ ಸ್ವಾಧೀನ, ಪೋಡು, ಸರ್ವೆ ನಂಬರ್, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ನ್ಯಾಯಾಲಯದ ನ್ಯಾಯಾಲಯದ ಒಂದು ಜೂರಿಡಿಕ್ಷನ್ಗೆ ಬರುತ್ತೆ ಅಂತ ಕೇಳ್ಬೋದು ಎಕ್ಸಾಮ್. ಅದು ಸಿವಿಲ್ ನ್ಯಾಯಾಲಯಕ್ಕೆ ಬರುತ್ತೆ, ರೆವೆನ್ಯೂ ಕೋರ್ಟ್ ಬರಲ್ಲ. ಅರ್ಥ ಆಗ್ತಿದೆಯಲ್ಲ? ಎಸ್. ನೆಕ್ಸ್ಟ್, ಸರ್ಕಾರ ವಿರುದ್ಧ ಯಾವ ದಾವೆಗಳನ್ನು ಅಥವಾ ಇತರ ವ್ಯವಹಾರಗಳನ್ನು ಹೂಡುವುದಕ್ಕೆ ಮುಂಚೆ ವಾದಿಯು ಅಪೀಲು ಮಾಡಿಕೊಳ್ಳಲು ತನಗಿರುವ ಹಕ್ಕನ್ನು ಪೂರ್ತಿಯಾಗಿ ಬಳಸುತ್ತದೆ. ಇದು ಸಿಂಪಲ್. ಇದು ಅಂದ್ರೆ ಆ ಯಾವುದೇ ದಾವೆ ಹೂಡ್ಬೇಕು ಅಂತಂದ್ರೆ, ಅಪೀಲ್ ಹೋಗ್ಬೇಕು ಅಂದ್ರೆ ಟ್ರಿಬ್ಯುನಲ್ ಇಂದ ನಾವು ಸಿವಿಲ್ ಕೋರ್ಟ್ ಆಗಿದ್ದು ಅದರಿಂದ ಹೈಕೋರ್ಟ್ ಯಾವುದೇ ಒಂದಕ್ಕೆ ಹೋದ್ರೆ ಅಂತ ಕಾಲ ಮಿತಿಯೊಳಗೆ ಹೋಗ್ಬೇಕು. ಓಕೆ, ಆ ಕಾಲ ಮಿತಿಯೊಳಗೆ ಅದ್ ಮುಂದೆ ಹೇಳ್ತೀನಿ, ಅದ್ ಬರುತ್ತೆ. ಆ ಕಾಲ ಮಿತಿಯೊಳಗೆ ಈಗ ಮೂರ್ ತಿಂಗಳು ಕೊಟ್ರೆ ಮೂರ್ ತಿಂಗಳು, ಒಂದ್ ತಿಂಗಳು ಕೊಟ್ರೆ ಒಂದ್ ತಿಂಗಳು, ನೈಂಟಿ ಡೇಸ್ ಕೊಟ್ರೆ ನೈಂಟಿ ಡೇಸ್, ಅಷ್ಟು ಒಳಗೆ ಅಪೀಲ್ ಮಾಡ್ಬೇಕು. ಅದ್ರ ಲೇಟ್ ಆದ್ರೆ ಹೋಗ್ಬೋದು, ಬಟ್ ರೀಸನ್ಸ್ ಕೊಡ್ಬೇಕಾಗತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್, ಉಚ್ಚ ನ್ಯಾಯಾಲಯದ ತೀರ್ಮಾನಕ್ಕಾಗಿ ಪ್ರಶ್ನೆಗಳನ್ನು ಒಪ್ಪಿಸಲು ನ್ಯಾಯಾಧೀಕರಣದ ಅಧಿಕಾರ. ನ್ಯಾಯಾಧೀಕರಣ ಅಂದ್ರೆ ಟ್ರಿಬ್ಯುನಲ್. ಅಂದ್ರೆ ಈಗ ಟ್ರಿಬ್ಯುನಲ್ಗಳ ಬಗ್ಗೆ ನಾನು ಓದಿ ಹೇಳಿದ್ದೀನಿ ನಿಮಗೆ, ಪ್ರೀವಿಯಸ್ ಚಾಪ್ಟರ್ಸ್ ಗಳಲ್ಲಿ ಹೇಳಿದ್ದೀನಿ.
ಈ ಟ್ರಿಬ್ಯುನಲ್ ನ್ಯಾಯಾಧೀಕರಣ ತೀರ್ಮಾನ ಏನ್ ಕೊಟ್ಟಿರುತ್ತಲ್ಲ ಅದಾಗಿರ್ಬೋದು, ಅಥವಾ ಇದ್ರ ಹತ್ರ ಯಾವ್ದಾರ ಒಂದು ಕೇಸ್ ಇರುತ್ತೆ, ಅದಕ್ಕೆ ಅನ್ಸುತ್ತೆ ಇದು ನಮ್ಗಿಂತ ಸಿವಿಲ್ ಕೋರ್ಟ್ಗೆ ಹೋಗೋದು ಬೆಸ್ಟ್, ವಿಲಯ ಮಾಡ್ತಕ್ಕಂಥದ್ದು, ಓಕೆ, ಅದನ್ನ ಡಿಸ್ಪೋಸ್ ಮಾಡ್ತಕ್ಕಂಥದ್ದು, ಅಥವಾ ತನ್ನಕ್ ತಾನೇ ನಿರ್ಧಾರ ತೆಗೆದುಕೊಳ್ತಕ್ಕಂಥದ್ದು. ಅಂದ್ರೆ ಯಾರು ಒಬ್ಬ ಪಕ್ಷದ ವ್ಯಕ್ತಿ ಬಂದು ಇದು ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು ಅಂತ ಅರ್ಜಿ ಸಲ್ಲಿಸಬಹುದು, ಅಥವಾ ನ್ಯಾಯಾಧೀಕರಣ ಟ್ರಿಬ್ಯುನಲ್ಗೆ ಇದು ಸಿವಿಲ್ ಕೋರ್ಟ್ಗೆ ಹೋದ್ರೆ ಸರಿ ಅನ್ಸ್ಬೋದು. ಅಂತದ್ದ ಕೋರ್ಟ್ಗಳಿಗೆ ಸಿವಿಲ್ ಕೋರ್ಟ್ ಆಗಿರ್ಬೋದು ಅಥವಾ ಅದ್ರ ಮೇಲೆ ಹೈಕೋರ್ಟ್ ಆಗಿರ್ಬೋದು. ಓಕೆ, ಅಂದ್ರೆ ಸಿವಿಲ್ ಕೋರ್ಟ್ ಮಾಡ್ತಕ್ಕಂತ ಕಾರ್ಯಗಳು ಏನಿದೆ, ಓಕೆ, ನಾವೇನ್ ಓದ್ವಿ ಈಗ ಲಾಸ್ಟ್ ಸೆಕ್ಷನ್ ಅರವತ್ತ ಎರಡರಲ್ಲಿ, ಓಕೆ, ಆ ಒಂದು ಅಧಿಕಾರದ ಮೇಲೆ ಅಂತದ್ನ ಇದನ್ನ ಹೈಕೋರ್ಟ್ ಅಲ್ಲಿ ತೀರ್ಮಾನ ಆಗ್ಬೇಕು ಅಂತಂದ್ರೆ ನ್ಯಾಯಾಧೀಕರಣ ಹೈಕೋರ್ಟ್ಗೆ ರೆಫರ್ ಮಾಡಬಹುದು. ಅಥವಾ ಯಾರ ಪಕ್ಷದ ಪಕ್ಷಕಾರ ಅಂದ್ರೆ ಯಾರ ವಿರುದ್ಧ ಇರ್ತಾನೋ ಅವ್ನು ಬಂದು ಅರ್ಜಿ ಸಲ್ಲಿಸಿ ಹೈಕೋರ್ಟ್ಗೆ ಹಾಕ್ಬೇಕು ಅಂದ್ರೆ ಹಾಕ್ಬೋದು, ಹೈಕೋರ್ಟ್ಗೆ ಡೈರೆಕ್ಟ್ ಆಗಿ ಹಾಕ್ಬೋದು. ಓಕೆ, ಸೊ ಅದು ಈ ಪ್ರಕರಣ ಹೇಳ್ತಾ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಬಟ್ ಸ್ಟಿಲ್ ಅರ್ಥ ಮಾಡ್ಕೊಳ್ಳಿ. ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಉಚ್ಚ ನ್ಯಾಯಾಲಯಕ್ಕೆ ಒಪ್ಪಿಸಲು ಸಿವಿಲ್ ನ್ಯಾಯಾಲಯದ ಅಧಿಕಾರ ಅರವತ್ತೈದು. ಅಂದ್ರೆ ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದ ಪ್ರಶ್ನೆಗಳು. ಈಗ ಫಾರ್ ಎಕ್ಸಾಂಪಲ್ ನೀವು ಎಷ್ಟೊಂದು ನೋಡಿರ್ತೀರಾ ಕೇಸ್ಗಳು, ಲೋವರ್ ಕೋರ್ಟ್ ಅಲ್ಲಿ ಇರೋದು ಹೈಕೋರ್ಟ್ ತಗೋಬಹುದು. ಯಾವ ಆರ್ಟಿಕಲ್ ಹೇಳ್ತೀರಾ? ಆರ್ಟಿಕಲ್ ಯಾವ್ದು ಹೇಳ್ತೀರಾ? I think so article two sixty six ಅನ್ಕೋತೀನಿ, ಸಿಕ್ಸ್ಟಿ ಸಿಕ್ಸ್ ಸಿಕ್ಸ್ಟಿ ಸೆವೆನ್ ಅನ್ಕೋತೀನಿ, ನಮ್ಮ ಸಂವಿಧಾನದಲ್ಲಿ ಬರುತ್ತೆ. Okay, so if I am not wrong, ಅದು ಲೋವರ್ ಕೋರ್ಟ್ ಅಲ್ಲಿ ಇರೋದು. ನಾವು ರಿಟ್ಸ್ ಎಲ್ಲ ನೋಡಿಲ್ವಾ ಸರ್? ರಿಟ್ ಅಂದ್ರೆ ಏನರ್ಥ? ಯಾವ ರಿಟ್ ಅದು ಹೇಳಿ ನೋಡೋಣ ಕಮೆಂಟ್ ಅಲ್ಲಿ ನೀವು ಓದಿದ್ರೆ. ಕೆಳ ಹಂತದ ನ್ಯಾಯಾಲಯ ನಾವು ಪ್ರೊಹಿಬಿಷನ್ ಓದಿದೀವಲ್ಲ, ಓಕೆ, ಸರ್ಶಿಯರಿ ಎಲ್ಲ ಓದಿದೀವಲ್ಲ. ಸೊ ಇದು ಕೆಳ ಹಂತದನ್ನ ಮೇಲ್ ಹಂತಕ್ಕೆ ತರಿಸ್ಕೊಳ್ತಕ್ಕಂಥದ್ದು. ಯಾವಾಗ ಇದು ನಿನ್ನ ಅಧಿಕಾರ ಅಲ್ಲ ಅಂದಾಗ, ಅಥವಾ ಆ ಕೆಳ ಹಂತದ ನ್ಯಾಯಾಲಯಕ್ಕೆ ಇದು ಮಾಡಕ್ಕಿಲ್ಲ ಅಂದಾಗ, ಡಿಸ್ಪೋಸ್ ಮಾಡಿದಾಗ ಕೇಸ್ಗಳನ್ನ ಅಪೀಲು ಮುಖಾಂತರ ಮೇಲ್ಗಡೆ ಮಾಡಿದಾಗ ಆ ಒಂದು ಅಧಿಕಾರ ನಮ್ಗೆ ಉಚ್ಚ ಉಚ್ಚ ನ್ಯಾಯಾಲಯಕ್ಕೆ ಇರುತ್ತೆ. ಬಟ್ ಇಲ್ಲಿ ಯಾವುದೇ ತೀರ್ಮಾನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಿವಿಲ್ ಕೋರ್ಟ್ ಆಗ್ಲಿ, ಓಕೆ, ಸಿವಿಲ್ ಕೋರ್ಟ್ ಆಗ್ಲಿ, ಹೈಕೋರ್ಟ್ ಆಗ್ಲಿ, ಯಾವುದೇ ತೀರ್ಮಾನಗಳು ಬಂದ್ರು ಕೂಡ ಅದು ಅಪೀಲ್ ಲೆವೆಲ್ ಆಗಿರ್ಬೇಕು. ಅಂದ್ರೆ ಸಿವಿಲ್ ಕೋರ್ಟ್ ಇಂದ ಹೈಕೋರ್ಟ್ಗೆ, ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡತಕ್ಕಂತ ತೀರ್ಮಾನಕ್ಕೆ ಒಳಪಟ್ಟಿರ್ಬೇಕು. ಓಕೆ, ನೆಕ್ಸ್ಟ್ ಈಗ ವೆರಿ ಇಂಪಾರ್ಟೆಂಟ್ ಇದು, ಇದ್ರ ಮೇಲೆ ಕ್ವಶನ್ಸ್ ಬರ್ತದೆ. ನ್ಯಾಯಪೀಠದ ರಚನೆ. ಈಗೇನ್ ನಾವು ಡಿಸ್ಕಸ್ ಮಾಡಿದ್ವಿ ಕೋರ್ಟ್ಗಳು, ಟ್ರಿಬ್ಯುನಲ್ಸ್ ಅಂತೆಲ್ಲ. ಯಾವುದೇ ನ್ಯಾಯಾಲಯ, ಹೈಕೋರ್ಟ್ ಆಗ್ಲಿ, ಸಿವಿಲ್ ಕೋರ್ಟ್, ಉಚ್ಚ ನ್ಯಾಯಾಲಯ ಆಗ್ಲಿ ಅಥವಾ ಸುಪ್ರೀಂ ಕೋರ್ಟ್ ಆಗ್ಲಿ, ಈ ತರ ಒಂದು ಅಪೀಲ್ಗಳು ಬಂದಂತ ಪ್ರಕರಣಗಳನ್ನ ಇಬ್ಬರಕ್ಕಿಂತ ಕಡಿಮೆ ಇರಬಾರ್ದು. ಅಂದ್ರೆ ಮಿನಿಮಮ್ ಟೂ ಇರ್ತಕ್ಕಂತ ಒಂದು ಪೀಠ ರಚಿಸಬೇಕು, ನ್ಯಾಯಾಧೀಶರು ಇರ್ತಕ್ಕಂಥ ಪೀಠ. ನೋಡಿ, ಇಂಥದ್ದು ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಇದು ಇಷ್ಟು ಪ್ರಮುಖವಾಗಿ ಈ ಚಾಪ್ಟರ್. ಇನ್ ನೆಕ್ಸ್ಟ್ ಬರ್ತಕ್ಕಂಥ ಚಾಪ್ಟರ್ ಏನಿದೆ, ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಇದು, ಭೂಮಿ ಮತ್ತು ಭೂ ಕಂದಾಯ ಬಗ್ಗೆ ಮಾತಾಡುತ್ತೆ. ಭೂಮಿ ಬಗ್ಗೆ ಸುದೀರ್ಘವಾಗಿ ಹೇಳ್ತಕ್ಕಂಥದ್ದು. ಭೂಮಿ ಅಂದ್ರೇನು, ಅದನ್ನ ಸುಪರ್ದಿ ಹೆಂಗ್ ತಗೊಳ್ಳೋದು, ಸರ್ಕಾರ ಅದನ್ನ ಪ್ರೊಹಿಬಿಷನ್ ಹೆಂಗ್ ಮಾಡೋದು, ತಡೆಯಾಜ್ಞೆ ಈ ಭೂಮಿ ನಿಂದಲ್ಲ ಯಾರು ಉಪಯೋಗಿಸಬಾರ್ದು ಅಂತ ಹೆಂಗ್ ಹೇಳೋದು, ಇವೆಲ್ಲ ಬರ್ತಾ ಹೋಗುತ್ತೆ. ಓಕೆ, ಅದರಲ್ಲಿ ಫಸ್ಟ್ ಇವತ್ತು ನಾನು ಭೂಮಿ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಭೂ ಕಂದಾಯ ತುಂಬಾ ಇದೆ ಇದು, ಹಾಗಾಗಿ ಈಗ ಭೂಮಿ ಬಗ್ಗೆ ಅರವತ್ತೇಳನೇದು ಪ್ರಕರಣ ಹೇಳುತ್ತೆ. ಭೂಮಿ ಅಂದ್ರೆ ಏನು ನಾನು ನಿಮ್ಗೆ ಹೇಳಿದ್ದೆ. ಈಗ ನೀರು, ನೀರಂದ್ರೆ ಎಲ್ಲಿ ತನಕ ಬರುತ್ತೆ? ಈಗ ಬತ್ತೋದಾಗ ನೀರ್ ಏನ್ ಮಾಡುತ್ತೆ? ಉಬ್ಬರ ಬೀಳ್ತಾ ಬಂದಾಗ ನೀರ್ ಇಲ್ಲಿ ತನಕ ಬರುತ್ತೆ. ಆ ಚಳಿ ಮಳೆಗಾಲದಲ್ಲಿ ನೀರ್ ಜಾಸ್ತಿ ಇರುತ್ತೆ, ಚಳಿ ಬೇಸಿಗೆಗಾಲದಲ್ಲಿ ನೀರ್ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಹಾಗಾದ್ರೆ ಈ ಭೂಮಿ ಎಲ್ಲ ಆ ಬೇರೆಯವ್ರಿಗೆ ಸೇರುತ್ತಾ? ಹಾ ಹಾ ಅದು ಅದು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಓಕೆ, ಭೂಮಿ ಅಂದ್ರೆ ಇಲ್ಲಿ ಬೀದಿ, ಸಾರ್ವಜನಿಕ ರಸ್ತೆ, ಇಲ್ಲಿ ಹೇಳಿದೆ ನೋಡಿ, ಸರ್ಕಾರಕ್ಕೆ ಸೇರುವ ಭೂಮಿ, ಸರ್ಕಾರ ರಸ್ತೆ ಇತರರಿಗೆ ಸೇರಿರದ ಭೂಮಿ ಸರ್ಕಾರಕ್ಕೆ ಯಾವ್ದಿದೆ ಅಂತಕ್ಕಂಥದ್ದು ಈ ಡೆಫಿನಿಷನ್ ಅಲ್ಲಿ ಹೇಳುತ್ತೆ. ಏನ್ ಹೇಳುತ್ತೆ? ಸಾರ್ವಜನಿಕ ರಸ್ತೆ ಆಗಿರ್ಬೋದು, ಬೀದಿಗಳು, ಓಣಿಗಳು, ಹಾದಿ, ಸೇತುವೆ, ನೀರಿನ ಹಳ್ಳ, ಬೇಲಿಗಳು ಅಂದ್ರೆ ಒಡ್ಡುಗಳ ಪಕ್ಕದಲ್ಲಿರ್ತಕ್ಕಂಥ ಬೇಲಿ, ಸಮುದ್ರ, ಬಂದರು, ತಳಗಳು, ಸಮುದ್ರ ತಳ, ನೀರಿನ ಏರು ಮಟ್ಟ ಗುರುತಿಸುವಿಕೆ ವೆರಿ ಇಂಪಾರ್ಟೆಂಟ್. ನದಿಗಳ ಚಾಚುಗಳು, ನದಿ ಹರಿತಾ ಇರತ್ತೆ, ನದಿ ಚಾಚ್ಕೊಂಡಿರತ್ತೆ ಎಲ್ಲ ಕೂಡ. ಈಗ ನದಿ ಬತ್ತೋಗಿದೆ ಇಷ್ಟೇ, ಅದರ ಚಾಚುಗಳಿರುತ್ತೆ, ಇದು ಕೂಡ ಸರ್ಕಾರಕ್ಕೆ ಸೇರಿರೋದು. ನಾಳೆ ದಿನ ಇಲ್ಲಿ ಯಾವೊಂದು ಜಮೀನಿದೆ, ಅವನ್ ಇಲ್ಲ ಇಲ್ಲಿ ತನಕ ನಂದು ಅಂತ ಹೇಳಕ್ಕಾಗಲ್ಲ. ಓಕೆ, ಮುಳುಗಡೆ ಅಂತ ಕರೀತಾರೆ ಎಷ್ಟೊಂದ್ ಕಡೆ. ನಮ್ಮ ನದಿ ಪಾತ್ರದ ಜನರು ಮುಳುಗಡೆಯಲ್ಲಿ ಬೆಳಗ್ಗೆ ಬೆಳೆ ಬೆಳ್ಕೋತಾರೆ, ಅಥವಾ ಆ ಕರಾಬು ಅಂತ ಕೂಡ ಒಂದೊಂದ್ಸಲ ಕರೀತಾರೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಕರೀತಾರೆ. ಓಕೆ, ಇಂಥದ್ದು. ಆಮೇಲೆ ನದಿ ಚಾಚುಗಳು, ತೊರೆಗಳು, ನಾಲೆಗಳು, ಕೆರೆಗಳು, ಸರೋವರಗಳು, ಸಣ್ಣ ಹೊಳೆಗಳು, ನಿಂತ ನೀರುಗಳು, ಓಕೆ, ನೀರಿನ ತಳಗಳು. ಯಾವ ವ್ಯಕ್ತಿ ತನ್ನ ಒಂದು ರಿಜಿಸ್ಟ್ರೇಷನ್ ನಲ್ಲಿ ಇರಲ್ಲ, ಅವನ ಒಂದು ಸುಪರ್ದಲ್ಲಿ ಇರಲ್ಲ ಅಂತ ಎಲ್ಲ ಭೂಮಿಗಳೇನಿರತ್ತವೆ ಸ್ನೇಹಿತರೆ, ಅದು ಸರ್ಕಾರಕ್ಕೆ ಸೇರಿರತಕ್ಕಂಥ ಭೂಮಿ. ಅದು ಸರ್ಕಾರ ತನ್ನ ಒಂದು ಇದರಲ್ಲಿ ಇರ್ತಕ್ಕಂಥ ಭೂಮಿ ಅಂತಕ್ಕಂಥದ್ದು ಇದು ಹೇಳುತ್ತೆ. ಬಟ್ ಇಲ್ಲಿ ನೀರು ಮಟ್ಟ ಅಂದ ತಕ್ಷಣ ನಾನು ನಿಮ್ಗೆ ಹೇಳಿದೀನಿ, ನೀರು ಏರು ಮಟ್ಟದ ಗುರುತಿರ್ಬೇಕು. ಯಾವುದೇ ವರ್ಷದ ಋತುವಿನಲ್ಲಿ ಸಾಮಾನ್ಯವಾಗಿ ನೀರು ಉಕ್ಕೇರಿ ಬರುತ್ತಲ್ಲ, ಉಕ್ಕಿ ಬರುತ್ತೆ ನೋಡಿ, ಎಲ್ಲಿ ತನಕ ಬರುತ್ತೆ ಅಲ್ಲಿ ತನಕ ಕೂಡ ಭೂಮಿ ಸರ್ಕಾರಕ್ಕೆ ಸೇರಿರತಕ್ಕಂಥದ್ದು. ಓಕೆ, ಇದು ಗೊತ್ತಿರ್ಬೇಕು. ಫೈನ್. ಇದ್ರ ಬಗ್ಗೆ ಯಾವ್ದಾದ್ರು ವ್ಯಕ್ತಿ ಏನಾದ್ರು ಕ್ಲೈಮ್ ಇದ್ರೆ, ಅವನಿಗೆ ತಗಾದೆಗಳಿದ್ರೆ, ಅವನು ಡೆಪ್ಯೂಟಿ ಕಮಿಷನರ್ಗೆ ಅಥವಾ ಅದಕ್ಕಿಂತ ದರ್ಜೆಗೆ ಕಡಿಮೆ ಇರದ ದರ್ಜೆಯ ಒಬ್ಬ ಸ್ಮೋಜಿನಿ ಅಧಿಕಾರಿ, ಸರ್ವೆ ಅಧಿಕಾರಿಗಳಿಗೆ ಅವನು ಸರ್ವೆ ಅಂದ ತಕ್ಷಣ ಸರ್ವೇಯರ್ ಅಂತಲ್ಲ ಇಲ್ಲಿ, ಅಂದ್ರೆ ನಿಮ್ಗೆ ಅದನ್ನೇ ಹೇಳ್ತಾ ಇರೋದು ನಾನು. ನಿಮ್ಗೆ ತಹಶೀಲ್ದಾರು ಡಿಸ್ಟ್ರಿಕ್ಟ್ ಕಮಿಷನರ್ ಹೆಂಗ್ ದುಡ್ಡು ಮಾಡ್ತಾರೆ ಅಂದ್ರೆ ಹೀಗೆ, ಆ ಡಿಸ್ಟ್ರಿಕ್ಟ್ ಕಮಿಷನರ್ಗೆ ಎಷ್ಟು ಅಧಿಕಾರಿಗಳಿರ್ತಾರೆ ಈ ಕಂದಾಯಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ, ಒಂದು ಜಮೀನು ಆಗಿರ್ಬೋದು, ಒಂದು ಲ್ಯಾಂಡ್ ಆಗಿರ್ಬೋದು, ಕನ್ವರ್ಷನ್ ಬಗ್ಗೆ ಆಗಿರ್ಬೋದು. ಹಾಗಾಗಿ ನೀವು ಎಷ್ಟೋ ಪ್ರಕರಣಗಳು ನ್ಯೂಸ್ಗಳನ್ನು ನೋಡ್ತಿರ್ತೀರಾ, ಡಿಸ್ಟಿಕ್ ಮತ್ತೆ ಎಂ ಎಲ್ ಎಗಳ ನಡುವೆ, ಡಿ ಸಿ ಬಗ್ಗೆ ಮತ್ತೆ ಎಂ ಎಲ್ ಎಗಳ ನಡುವೆ ಒಂದಷ್ಟು ಜಗಳಗಳಾಗ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಈ ತರದ್ದು. ಯಾಕಂದ್ರೆ ಅವ್ರಿಗೆ ಅಷ್ಟು ಅಧಿಕಾರ ಇರುತ್ತೆ. ಅದೇ ತರ ತಾಲೂಕಲ್ಲಿ ತಹಶೀಲ್ದಾರ್ಗೆ ಅಧಿಕಾರಗಳಿರ್ತವೆ. ಓಕೆ, ಸೊ ಹಾಗಾಗಿ ಗೊತ್ತಿರಬೇಕು. ಒಂದು ನೋಡಿ, ಇದು ಇಂಪಾರ್ಟೆಂಟ್. ಡಿಸ್ಟ್ರಿಕ್ಟ್ ಕಮಿಷನರ್ಗಿಂತ ಕಡಿಮೆ ಎಲ್ಲ ದರ್ಜೆ ಇರತಕ್ಕ ಅಧಿಕಾರಿಗೆ ನೀವು ದೂರ್ ಸರಿಸ್ಬೇಕು. ಈ ತರ ಈ ಭೂಮಿ ನನಗ್ ಬರಬೇಕು, ಸರ್ಕಾರದಲ್ಲ. ಎಷ್ಟೊಂದ್ ಜನ ಹ್ಞೂ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಬಿಡ್ತಾರೆ ನಿಮಗೆ. ಇನ್ನೊಬ್ಬ ಬರ್ತಾನೆ, ಇದು ತಪ್ಪು ಅಂತ ಹೇಳ್ತಾನೆ. ಇನ್ನೊಬ್ಬ ಆರ್ ಟಿ ಐ ಅಧಿಕಾರಿ ಬರ್ತಾನೆ, ಇಲ್ಲಿ ನೋಡಿ ಇದೊಂದು ಸರ್ಕಾರ ಭೂಮಿ ಇನ್ನೊಬ್ಬರಿಗೆ ಮಾಡ್ಕೊಟ್ಬಿಟ್ಟಿದ್ದಾರೆ ಈ ತಹಶೀಲ್ದಾರ್, ಈ ಡಿಸ್ಟ್ರಿಕ್ಟ್ ಕಮಿಷನರ್ ಅಂತ ಹೇಳ್ತಾನೆ ಅಲ್ವಾ? ಈಗ ಗೊತ್ತಾಗ್ತಾ ಇದೆಯಾ ನಿಮ್ಗೆ ಅವ್ರಿಗೆ ಏನಕ್ಕೆ ಅಷ್ಟು ಅಧಿಕಾರ ಇದೆ, ಅದಕ್ಕೆ ಅವ್ರನ್ನ ರೆವೆನ್ಯೂ ಆಫೀಸರ್ಸ್, ರೆವೆನ್ಯೂ ಕೋರ್ಟ್ಸ್ ಗಳು ಅಂತ ಏನಕ್ಕೆ ಕರಿತೀವಿ ಅಂತ. ಓಕೆ, ಫೈನ್. ಸೊ ಇವಾಗ ಏನ್ ಡಿಸ್ಕಸ್ ಮಾಡಿದ್ವಿ, ಅಲ್ಲಿ ಕೊಡ್ತಕ್ಕಂಥ ತೀರ್ಮಾನಗಳಿಗೆ ವಿರುದ್ಧ ನಿಮ್ಗೆ ಏನಾರ ಇದ್ರೆ ಪುನರ್ ಪರಿಶೀಲನೆ ಮಾಡಕ್ ಹೇಳ್ಬೋದು, ಅಥವಾ ಆ ದಿನಾಂಕದಿಂದ ಜಡ್ಜ್ಮೆಂಟ್ ಕೊಟ್ಟಿರ್ತಕ್ಕಂಥ ಇವರು ಡೆಪ್ಯೂಟಿ ಕಮಿಷನರ್ ಅಥವಾ ಅದ್ರ ದರ್ಜೆ ಕಮ್ಮಿ ಇರ್ತಕ್ಕಂಥ ಅಧಿಕಾರಿ ಕೊಟ್ಟಿರ್ತಕ್ಕಂಥ ದಿನಾಂಕದಿಂದ ಒಂದು ವರ್ಷದ ಒಳಗಿನ ಆ ಒಳಗೆ ನೀವು ಸಿವಿಲ್ ದಾವೆಗಳನ್ನ ಹಾಕ್ಬೋದು. ಸಿವಿಲ್ ಸೂಟ್ಸ್ ಅಂತ ಕರಿತೀವಿ, ಕ್ಲೈಂಟ್ ಅಥವಾ ಸೂಟ್ಸ್ ಅಂತ ಕರಿತೀವಿ, ಅದನ್ನ ಸಿವಿಲ್ ಕೋರ್ಟ್ಗಳಲ್ಲಿ ಹಾಕ್ಬೋದು. ನೆಕ್ಸ್ಟ್ ಅರವತ್ತೆಂಟನೇ ಪ್ರಕರಣ, ಸಾರ್ವಜನಿಕ ಬಳಕೆಗೆ ಅಗತ್ಯವಿರುವಂತಹ ಸಾರ್ವಜನಿಕ ರಸ್ತೆ, ಬೀದಿ, ಓಣಿ ಅಥವಾ ಹಾದಿ ಇವುಗಳಲ್ಲಿ ಅಥವಾ ಇವುಗಳ ಮೇಲೆ ಸಾರ್ವಜನಿಕರಿಗೆ ವ್ಯಕ್ತಿಗಳಿಗಿರುವ ಹಕ್ಕುಗಳು ನಿಂತು ಹೋಗುವಿಕೆ. ಅಂದ್ರೆ ಯಾವ ಬೀದಿ ಆಗ್ಲಿ, ಓಣಿ ಆಗ್ಲಿ, ಮತ್ತೊಂದಾಗ್ಲಿ ಸರ್ಕಾರ ಇದನ್ನ ನೀವು ಉಪಯೋಗಿಸಂಗಿಲ್ಲ ಅಂತ ಹೇಳ್ಬೋದು. ಎಸ್, ಹೇಳ್ಬೋದು. ಅದು ಅರವತ್ತೆಂಟನೇ ಪ್ರಕರಣ ಹೇಳುತ್ತೆ. ಒಂದು ಏನ್ ಮಾಡ್ಬೇಕು, ಗೆಜೆಟೆಡ್ ನಲ್ಲಿ, ಓಕೆ, ರಾಜ್ಯ ರಾಜ್ಯ ಪತ್ರದಲ್ಲಿ ಹೊರಡಿಸಿ ಅದನ್ನ ಮಾಡ್ಬೋದು. ಬೀದಿ, ಓಣಿ ಏನೇ ಏನಾದ್ರು ಯಾವ ಅದು ಸರ್ಕಾರದ ಭೂಮಿ ಅಂತ ಏನ್ ಕರಿತೀವಿ, ಈಗೇನ್ ನಾವು ಓದಿದ್ವಿ ಇಲ್ಲಿ ಯಾವ್ದಾದ್ರು ಸರ್ಕಾರದ ಭೂಮಿ ಅಂತ, ಅಂತದನ್ನ ಅವ್ರು ಸ್ಥಾಪ ಇದು ಒಂದು ನೋಟಿಸ್ ಕೊಟ್ಟು ಒಂದು ಗೆಜೆಟೆಡ್ ಮುಖಾಂತರ ಅಧಿಸೂಚನೆ ಹೊರಡಿಸಿ ಮಾಡಬಹುದು. ಇದ್ರ ವಿರುದ್ಧ ಏನಾದ್ರು ನಿಮ್ಗೆ ಆ ತಗಾದೆಗಳು ಅಥವಾ ಆಕ್ಷೇಪಣೆಗಳಿದ್ರೆ ನೀವು ಅದನ್ನ ಡೆಪ್ಯೂಟಿ ಕಮಿಷನರ್ಗೆ ತಿಳಿಸ್ಬೋದು. ಇಲ್ಲ ಇಲ್ಲಿ ನಂದಿದೆ ಜಾಗ, ಇಷ್ಟು ಜಾಗ ನಂದು ಬರುತ್ತೆ, ಅಥವಾ ಇಲ್ಲಿ ಮಾಡಕ್ ಹಿಂಗೆ ಅಂತ ತಿಳಿಸ್ಬೋದು. ಯಾವ್ದಾದ್ರು ನಿಮ್ಮ ಭೂಮಿಗಳು ಸಂಬಂಧಪಟ್ಟಂತೆ ಸರ್ಕಾರ ಏನಾದ್ರು ತಗೊಂಡಿದ್ರೆ ನಿಮ್ಗೆ ಏನಾದ್ರೂ ನಷ್ಟ ಆಗುತ್ತೆ ಅಂದ್ರೆ ಆ ನಷ್ಟವನ್ನು ತುಂಬಿಕೊಡ್ಬೇಕಾಗತ್ತೆ ಸರ್ಕಾರ. ಆಗ ಡೆಪ್ಯೂಟಿ ಕಮಿಷನರ್ ಏನಿರ್ತಾನೆ ಅವನು ನಿರ್ಧರಿಸ್ತಾನೆ, ಹೌದು ಏಕೆ ನಿನಗೆ ನಷ್ಟ ಆಗಿದೆ, ಈ ನಷ್ಟಕ್ಕೆ ಪರಿಹಾರ ಮೊತ್ತ ಕೂಡ ಅವನೇ ಹೇಳ್ತಾನೆ, ಇಷ್ಟು ಪರಿಹಾರ ಮೊತ್ತ ಸಿಗಬಹುದು ಅಂತ. ಸೊ ಅದನ್ನ ಅವನು ಸರ್ಕಾರಕ್ಕೆ ಕಳಿಸ್ಕೊಡ್ತಾನೆ. ರಾಜ್ಯ ಸರ್ಕಾರ ಅದನ್ನ ಒಪ್ಪಿದ್ರೆ ಅದನ್ನೇನ್ ಮಾಡ್ಬೋದು, ಆ ನಷ್ಟವನ್ನ ತುಂಬಿಸಿ ಇನ್ನು ಅವರ ಫೈನಲ್ ಗೆಜೆಟೆಡ್ ನ ಹೊರಡಿಸಿ ಅದಷ್ಟನ್ನು ನಿರ್ಧ ಏನ್ ಮಾಡ್ಬೋದು, ಪ್ರೊಹಿಬಿಟ್ ಮಾಡ್ಬೋದು. ಆ ಜಾಗ ನಿಮ್ದಲ್ಲ ನಮ್ದು, ಇಲ್ಲಿ ಯಾರು ಸಾರ್ವಜನಿಕರಿಗೆ ಇಲ್ಲ ಅಂತ ಹೇಳ್ಬೋದು. ಓಕೆ, ಸೊ ಇದು ಪ್ರೊಸೀಜರ್, ಇವೆಲ್ಲ ತಿಳ್ಕೊಬೇಕು ಸ್ನೇಹಿತರೆ. ಇದ್ರ ಮೇಲೆ ಕ್ವಶನ್ಸ್ ಗಳು ಬರುವಂತ ಚಾನ್ಸಸ್ಗಳು ಇರ್ತವೆ. ಡೈರೆಕ್ಟ್ ಕ್ವಶನ್ ಬರ್ದವ್ರು ಇಂಡೈರೆಕ್ಟ್ ಕ್ವಶನ್ಸ್ ಗಳು ಬರ್ಬೋದು. ಅಥವಾ ನಾನು ನಿಮ್ಗೆ ಏನ್ ಹೇಳ್ದೆ, ಈ ಸರ್ಕಾರ ಒಂದು ಅಧಿಸೂಚನೆ ಮುಖಾಂತರ ಯಾವುದೇ ಬಳಕೆ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಇದಕ್ಕೆ ನೀವು ತೊಂಬತ್ತು ದಿನಗಳ ಒಳಗೆ ಅಪೀಲ್ ಮಾಡ್ಬೇಕಾಗತ್ತೆ ಡೆಪ್ಯೂಟಿ ಕಮಿಷನರ್. ಇಂಥ ಪ್ರಶ್ನೆಗಳು ಕೇಳ್ತಾರೆ, ಎಷ್ಟು ದಿನದ ಒಳಗೆ ನೀವು ಅದಕ್ಕೆ ಪ್ರಸ್ತಾವನೆ ಆಕ್ಷೇಪಣೆಗಳನ್ನು ಸಲ್ಲಿಸಬೇಕು ಅಂತ. ಓಕೆ, ಸೊ ಹಾಗಾಗಿ ಇಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಇದು ಇನ್ನೂ ಚೆನ್ನಾಗಿದೆ, ಇನ್ನು ಡೀಟೇಲ್ ಆಗಿ ಓದೋಣ.
ಆ ಒಂದೇ ವಿಡಿಯೋ ಮಾಡಿದ್ರೆ ತುಂಬಾ ಲೆಂತ್ ಆಗುತ್ತೆ, ನಿಮ್ಗೂ ಬೋರ್ ಆಗುತ್ತೆ, ಕನ್ಫ್ಯೂಸ್ ಆಗೋದು ಬೇಡ. ಅರ್ಥ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಒಂದು ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಭೂಮಿ ಮತ್ತು ಭೂ ಕಂದಾಯ ಅಂತೇನಿದೆ ಅಂಡ್ ಭೂ ಕಂದಾಯ ವೆರಿ ಇಂಪಾರ್ಟೆಂಟ್ ಚಾಪ್ಟರ್, ಇದನ್ನ ಕಂಟಿನ್ಯೂ ಮಾಡ್ಕೊಳ್ಳೋಣ, ಮುಗಿಸೋಣ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಇದರ ಒಂದು ಪ್ಲೇ ಲಿಸ್ಟ್ ಲಿಂಕ್ ಪ್ರೀವಿಯಸ್ ವಿಡಿಯೋಸ್ಗಳೆಲ್ಲ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ, ಅದ್ರ ಲಿಂಕ್ ಕೂಡ ಇರುತ್ತೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much.